ಆಂಜನಣ್ಣವರು ಆಮೇಲೆ ರಮೇಶ್ ಅವರೆಲ್ಲ ಹೇಳಿದ್ದಾರೆ ಬಸವಲಿಂಗಪ್ಪನವ್ರ ಬಗ್ಗೆ. ನಾವು ಬಸವಲಿಂಗಪ್ಪನವ್ರಿಗಿಂತ ಅವರ ಮಕ್ಕಳ ಜೊತೆ ರಾಜಕಾರಣದಲ್ಲಾಗಿರ್ಬೋದು, ಅವರ ಬೇರೆ ವಿಚಾರಗಳಲ್ಲಿ ಅವ್ರ ಜೊತೆ ಇದ್ದರು. ಬಸವಲಿಂಗಪ್ಪನವ್ರ ಬಗ್ಗೆ ನಾವು ಕೇಳಿದ್ದೀರಿ, ಅವರು ನಮ್ಮ ಆಶ್ರಯ ಹರಿಕಾರ ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತು ಅವ್ರು ಏನು ಆಶ್ರಯ ಮನೆಗಳು ಕೊಟ್ಟಿದ್ದಾರೆ, ಇವತ್ತೆಲ್ಲ ಕೋಟ್ಯಾಧೀಶ್ವರಾಗಿದ್ದಾರೆ. ನಮ್ಮ ದಲಿತರಿಗೆ ಯಾವತ್ತೂ ಒಂದು ಆಶಾಕಿರಣವಾಗಿ ಅವರು ಕೆಲಸ ಮಾಡ್ತಾಯಿದ್ರು. ಎರಡನೇ ಬಸವಲಿಂಗಪ್ಪನವರು ಅಂತ, ಎರಡನೇ ಅಂಬೇಡ್ಕರ್ ಅಂತಲೇ ಕರೀತಾ ಇದ್ರು. ಅವ್ರು ಏನೇನು ಶಾಸನದಲ್ಲಿ ಏನೇನು ಮಾಡಿದರು ಎಲ್ಲ ಜಾತಿಗೆ ಸೀಮಿತವಾಗಿ ಅಲ್ದಿರ ಕೂಡ ಎಲ್ಲ ವರ್ಗದ ಎಲ್ಲರಿಗೂ ಬಡ ಜನರಿಗೂ ಆಶ್ರಯ ಯೋಜನೆಯಲ್ಲಿರೋಂಥ ಸೈಟ್ಗಳಿರ್ಬೋದು, ಭೂ ಮಂಜೂರಾತಿಗಳಿರ್ಬೋದು. ಇವತ್ತು ಸಾಗುವಳಿ ಭೂಮಿಯಿಂದ ಸಾಕಷ್ಟು ಜನ ಎಲ್ಲ ಸಮುದಾಯಗಳು ಅವರ ಹೆಸರನ್ನ ಹೇಳುವಂಥ ಕಾಲದಲ್ಲಿ ಬಸವಲಿಂಗಪ್ಪನವ್ರದ್ದು ಮೂವತ್ತೆರಡನೇ ವರ್ಷದ ಪರಿನಿರ್ವಾಣ ದಿನಾಚರಣೆ ಮಾಡಿರೋದು ನಮಗೆಲ್ಲ ಸಂತೋಷವಾಗಿದೆ. ಆದರೂ ಕೂಡ ಈ ಇದನ್ನು ನಮ್ಮ ಮುನೇಂಜನಪ್ಪನವ್ರು ಹೇಳ್ದಂಗೆ ಎಲ್ಲ ಸಂಘಟನೆಗಳು ಇದೊಂದು ಹಬ್ಬದ ರೀತಿಯಲ್ಲಿ ಮಾಡಬೇಕಾಗಿತ್ತು. ಸಂಘಟನೆನೇ ಅಲ್ಲ, ಎಲ್ಲ ಸಮುದಾಯದವರು ಈ ಯಲಹಂಕದ ಭಾಗದ ಲಕ್ಷಾಂತರ ಜನ ಅವರ ಅವರ ಹತ್ರ ಒಳ್ಳೆಯದನ್ನು ಪಡ್ಕೊಂಡಿದ್ದಾರೆ. ಆದ್ದರಿಂದ ಮುಂದಿನ ವರ್ಷ ಅವ್ರಿಗೂ ಎಲ್ಲ ಬಂದು ಮಾಡ್ತಾರೆ ಅನ್ನೋ ಒಂದು ಆಶಾಭಾವನೆಯಿಂದ ಇಲ್ಲಿ ಬಂದು ಎಲ್ಲರೂ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಮಾತಾಡ್ಕೆ ಮಾತಾಡು ಒಂದೇ ಒಂದು ಚಿಕ್ಕ.
ಇಲ್ಲ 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 ಇಲ್ಲ.
ಮಾತಾಡ್ರಿ.